ಮನೆಗೆ ಬರಲ್ಲ, ನಮ್ಮ ಮನೆಯವ್ರಿಗೆ ಬರ್ಲಾರ್ದು ಶರ್ಟ್ಗಳು ಅದಾವು, ಅವನ್ನ ನಮ್ಮ ಪಜ್ಜ ಮತ್ತು ಅವ್ರಿಗೆ ಕೊಟ್ರ ಅನ್ಕೊಂಡು ಅದ್ರೊಳಗೆ ಇಟ್ಟಿವ್ರಿ. ಚಾ ಮಾಡೀವಿ, ಎರಡು ಬಟ್ಲ ತಕೊಂಡಿನಿ ಅದ್ರೊಳಗೆ. ಸ್ವಲ್ಪ ಚಾ ಕುಡಿದು ನಾನು ರಿಲ್ಯಾಕ್ಸ್ ಆಗ್ತೀನಿ ರೀ. ರಿಲ್ಯಾಕ್ಸ್ ಆಗಿ
ಹೋಗೋಣ ಅಂತ ಹೇಳಕತ್ ನೀವು 7:30ಗೆ ಬಂದ್ವಿ, 7:10ಕ್ಕೆ ಬಂದ್ಬಿಟ್ಟು.
क्या हुआ? ರೇನಾ ಕಿಸಿ ಕಲೆಗೆ ಅಪ್ಪು, ಇಲ್ಲಿ ಈಗ ಬಸ್ನಾಗ ಏನ್ ನಡಕತ್ತೈತಿ?
ದೊಡ್ಡ ಹೋಗಂತರ ಆಗೈತ್ರಿ.
ಏನಾಗೈತಿ?
ಸುನಾಮಿ ಆಗೈತಿ ನೋಡ್ರಿ ಇಲ್ಲಿ. ಡ್ರೈವರ್ ಮಾಡಿದ ಸುನಾಮಿ.
ಹಾಯ್ ರೀ ಫ್ರೆಂಡ್ಸ, ವಿಡಿಯೋನ ಈಗ ಸ್ಟಾರ್ಟ್ ಮಾಡತ್ತೀನಿ ರೀ. ಲಗೇಜ್ ಪ್ಯಾಕ್ ಮಾಡೋದು ತೋರಿಸ್ತೀನಿ ಅಂತ ಹೇಳಿದ್ದೀನಿ ನಿಮಗೆ. ಲಗೇಜ್ ಪ್ಯಾಕ್ ಮಾಡೋದು ನಿನ್ನೆ ರಾತ್ರಿ ಅರ್ಧಂಬರ್ಧ ಪ್ಯಾಕ್ ಮಾಡಿದ್ದೆ, ನಿನ್ನೆ ತೋರ್ಸಕ್ ಆಗ್ಲಿಲ್ಲ ರೀ. ಈಗ ವಿಡಿಯೋನ ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತೇ ನಾವು ಊರಿಗೆ ಹೋಗೋದೈತಿ ನಿನ್ನೆ ಅಂತ ಅನ್ಕೊಂಡು ಇವತ್ತಿನ ಲಾಗ ಬಂದೈತೆ ನೋಡ್ರಿ. ಇನ್ನೂ ಕೂಡ ತಲೆಗೆ ಹಣಗಿ ಹಚ್ಚಿಲ್ಲ ನಾನು ಬೆಳಗ್ಗೆ ಸುಟ್ಟು. ಇವರೆಲ್ಲ ಶೂ ಮಾಡಿರ್ತಾರ ನೋಡ್ರಿ, ಹಂಗಾಗಿ ಅವು ಹಾಸಿಗಿನ ಹಂಗೆ ಇಟ್ಟು ಹೋದ್ರ ಬರಲ್ತಿಗೆ ಪೂರಾ ಗಬ್ಬಿಟ್ಟಂಗ ಆಕಾವ ಅಂತೇಳಿ ಸಾಬೂನ್ ಪುಡಿಯಾಗ ನೆನೆ ಇಟ್ಟು ಪೂರ್ತಿ ಸ್ವಚ್ಛಗ ತೊಳೆದು ಹಾಕಿ ಜಾಸ್ತಿ ಡೆಟಾಲ್ ಹಾಕಿ ಕೌದಿನ ಒಗದ್ ಹಾಕಿದ್ದೆ ರೀ. ಪ್ರತಿ ಒಂದು ಬಿಡ್ಲಾರ್ದಂಗ ಒಗದಾಕಿ. ನೀವೆಲ್ಲ ಗಾದಿ ಕವರ್ನ ತೆಗೆದು ನಿನ್ನೆ ಒಗದಾಕಿನ್ರಿ. ತೆಲುಗು ಕವರ್ ಅವು ವಾಪಸ್ ಯಾವ ಸೆಟ್ ಮಾಡಿಲ್ಲ, ಹಂಗೆ ಇಟ್ಟೀನಿ. ಬಂದ ತಕ್ಷಣ ಮನೆ ಎಲ್ಲ ಸ್ವಚ್ಛ ಮಾಡಿ ಹಾಕಿದ್ರೆ ನೀಟ್ ಅನ್ಸುತ್ತೆ ಅಂತೇಳಿ ಹಂಗೆ ಬಿಟ್ಟಿನಿ. ಇನ್ನೂ ಒಣಾಕಿದ್ದು ತಕೊಂಬಂದಿಲ್ರಿ, ತಕೊಂಬರ್ಬೇಕು. ನಮ್ಮ ಮನೆಯವ್ರಿಗೆ ಇವತ್ತು ಹಾಪಡ್ಯಾರ ಮಾಡ್ರಿ ಅಂತ ಹೇಳಿದ್ನಿ. ಇಲ್ಲ ಆಗಂಗಿಲ್ಲ, ಇಷ್ಟು ದಿನ ಊರಿಗೆ ಹೋಗಿ ಸುಟ್ಟಿ ಹಾಕಾವ ಅನ್ಕೊಂಡು ಏನೂ ಮಾಡ್ಲಿಲ್ಲ ಅವ್ರು. ಈಗ ಬಂದಾರ ಜಸ್ಟ್. ಚಾ ಇಟ್ಟಿನ್ರಿ ಒಂದ್ ಸ್ವಲ್ಪ ಹೊತ್ತು. ಅಲ್ಲಿ ಥಂಡಿ ಐತಿ ಹೆಂಗಿದ್ರು ಊರ್ ಕಡೆ ಇವಾಗ. ಅಲ್ಲೆಲ್ಲಾದ್ರೂ ಬೆಳಗಾವ್ ಕಡೆ ಅದೆಲ್ಲ ನಿಂದ್ರಿಸಿದಾಗ ಸ್ವಲ್ಪ ಚಾ ಕುಡಿಯಾಕ ಬರ್ತ ಅನ್ಕೊಂಡು ಥರ್ಮಾಸ್ ತಗೊಂಡಿನಿ. ಚಾ ಮಾಡೀನ್ರಿ. ಚಾನ ನಮ್ಮ ಮನೆಯವರು ಥರ್ಮಾಸಿಗೆ ಹಾಕಕತ್ತಾರ. ಅಷ್ಟು ಕೌದಿದ್ ಮಡಚ್ಕೊಂಡ್ ತಕ್ಕೊಂಡು ಒಳಗೆ ಇಟ್ಕೋಬೇಕ್ರಿ. ಮಾತು ಭಾಳ ಸ್ಪೀಡ್ ಆಗಾಕತ್ತದ ಅಂತ ಅನ್ಕೋತೀನಿ. ಇಷ್ಟು ಗಡಿಬಿಡಿ ಗಡಿಬಿಡಿ ಆಗಾಕತ್ತೈತಲ್ಲ. ಬೆಳಗ್ಗೆ ಸುಟ್ಟು ಒಬ್ಬಾಕೆ ರೀ. ಫ್ರಿಜ್ ಕೂಡ ನೀಟಾಗ ಕ್ಲೀನ್ ಮಾಡೀನಿ ಇವತ್ತ. ಯಾಕಂತಂದ್ರ ಏನು ಸಾಮಾನು ಇದ್ದಿದ್ದಿಲ್ಲ ಫ್ರಿಜ್ಜಿನೊಳಗ. ಇದಕ್ಕೋಸ್ಕರನೇ 2 ದಿನ ನಾನು ಅವಾಯ್ಡ್ ಮಾಡಿದ್ನಿ ಎಲ್ಲಾರನು ಹೊರಗೆ ತೊಗೊಂಬರಕಂತೇಳಿ. ಇಷ್ಟು ಬಾಂಡೆ ಅದಾವ್ರಿ, ಇದನ್ನ ನಮ್ಮ ಮನೆಯವ್ರಿಗೆ ತಿಕ್ಕಂತ ಹೇಳಿನಿ. ಯಾಕಂದ್ರ ಮುಂಜಾನೆ ಸುಟ್ಟು ಓಡಾಡಿ ಓಡಾಡಿ ಕಾಲು ಸಿಕ್ಕಾಪಟ್ಟೆ ಸುಸ್ತಾಗ್ಯಾವಪ್ಪ. ಅದ್ರಾಗ ನಮ್ಮ ಓಂಕಾರರೇ ಈಗ ಅಮ್ಮ ಅಮ್ಮ ಅನ್ನೋದು ಕಲ್ತಾನ ಬರ್ತಾನ್ರಿ. ಒಟ್ಟ ಒತ್ಗೋ ಇಲ್ಲಂದ್ರ ಹಾಲಿಗೆ ಹಾಕೋ, ಇದನ್ ಬಿಟ್ಟು ಮತ್ತೇನು ಇದನ್ ಮಾಡಂಗಿಲ್ಲ. ಈ ಬ್ಯಾಗ್ ರೆಡಿ ಮಾಡಿದ್ದು ತೋರಿಸ್ತೀನಿ ರೀ. ಯಾವ ಸೀರೆ ತಗೊಂಡಿನಿ ಏನಂತೇಳಿ ಊರಿಗೆ ಹೋಗಿಂದ ಬಟ್ಟೆದಾಗ ಉಟ್ಕೊಂಡಿದ್ದು ನಿಮಗೆ ತೋರಿಸ್ತೀನಿ ನಾನಂತ ಅನ್ಕತನ ವಿಡಿಯೋ ಮಾಡ್ತೀನಿ ಬರ್ರಿ. ಹಾಯ್ ಫ್ರೆಂಡ್ಸ, ಬರ್ರಿ ಈಗ ನಾನು ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಊಟ ಮಾಡಕ್ ಓನಪ್ಪಾಜಿ ನಿಮ್ಗೆ ಗುಲಾಬ್ ಜಾಮೂನ ಮಾಡಿದ್ದು ತೋರಿಸಿದ್ದೆ ರೀ. ಅಂದ್ರೆ ಮಾಡಾಕತ್ತಿದ್ದು. ಮಾಡಾದ್ಮೇಲೆ ಜಾಮೂನ್ ಹೆಂಗಾಗ್ಯಾವ ಅಂತ ಹೇಳಿ ನಿಮ್ಗೆ ತೋರಿಸಿಲ್ಲ. ಗುಲಾಬ್ ಜಾಮೂನ್ ತೋರಿಸ್ತೀನಿ ತಡ್ರಿ ಫಸ್ಟ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ಒಂಥರ ಹೊಸದಾಗಿ ಗುಲಾಬ್ ಜಾಮೂನ್ ಮಾಡೀನಿ. ಇದನ್ನ ತಿಂದೀವಿ ಆಲ್ಮೋಸ್ಟ್. ಮತ್ತು ರಚಿತಾಗ ಒಂದು ಬಟ್ಲ ಇತ್ತು, ಆಕೆ ಒಂದು ನಾಲ್ಕು ಹಾಕಿನಿ. ಆಗವೇ ಒಂದು 15 ಇಷ್ಟ ಆಗಿದ್ವು ಅಷ್ಟೇ, ನಾಲ್ಕು ಉಳಿಸಿನಿ. ಯಾವ ಥರ ಅಂದ್ರೆ ಊರ್ ಕಡೆ ಸದ್ಯಕ್ಕೆ 1 ರೂಪಾಯಿಕ ಒಂದು ಗುಲಾಬ್ ಜಾಮೂನ್ ಬರುತ್ತೆ. ಸೈಜ್ ಕೂಡ ಇಷ್ಟೇ ಇರುತ್ತೆ ರೀ, ಕಲರ್ ಸೇಮ್, ಸೈಜ್ ಕೂಡ ಇಷ್ಟೇ. ಮತ್ತು 1 ರೂಪಾಯಿಕ ಒಂದು. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ರೀ ಯಾವ ಥರ ಆಗೈತೆ ಗುಲಾಬ್ ಜಾಮೂನ್. ಹಿಂಗೆ ಸುಕ್ಕ ಒಂಥರ ಒಳ ಹ್ಮ್ ಹ್ಮ್ ನೋಡ್ರಿ, ಈ ಥರ ಗುಲಾಬ್ ಜಾಮೂನು. ನಾನು ಕೂಡ ನೋಡಿ ಮಾಡಿರುವಂಥದ್ದು ಐತಿ ವಿಡಿಯೋದೊಳಗ. ಆಗುತ್ತಾ ಇಲ್ಲೋ ಆ ಥರ ಅಂತೇಳಿ ಭಾಳ ಇದಿತ್ತು, ಆದ್ರೂ ಕೂಡ ಪರ್ಫೆಕ್ಟ್ ಆಗೈತ್ರಿ, ಸೇಮ್ ಟು ಸೇಮ್ ಅಂಗಡಿಯಾಗಿರುವಂಥದ್ದು. ನೋಡಿಲ್ಲ, ಇನ್ನೊಂದು ಓಪನ್ ಮಾಡಿ ತೋರಿಸ್ತೀನಿ. ಈ ಗುಲಾಬ್ ಜಾಮೂನ್ ಭಾಳ ಇಷ್ಟ ರೀ. ನಾವು ಊರ ಕಡೆ ಅಂಗಡಿಯಾಗ ಊರಿಗೆ ಹೋದ್ರೆ ಇದೇ ಜಾಸ್ತಿ ತೊಗೊಂಡು ತಿನ್ನೋದು. ಈ ಥರ ಗುಲಾಬ್ ಜಾಮೂನ್ ಅಂಗಡಿಯಾಗೆ ಸಿಗ್ತಾವ ಗೊತ್ತಲ್ರಿ. ಮಸ್ತ್ ಇವೆ ರೀ. ಪೀ ಪೀ. ಸರಿ, ಗುಲಾಬ್ ಜಾಮೂನ್ ತಿಂತೀಯನು? ಗೋಣ್ ಯಾಕೆ ಇದೇ ತರ ಇಡಕತ್ತೀನಿ ಅಂದ್ರೆ, ನನ್ ಗೋಣ ನಾ ಬಂಡೆ ತಿಕ್ಕಿ ಓಂಕಾರ ಅಳಕತ್ನಂತ ಹೇಳಿ ಪಟ್ಟನ್ ಸಡನ್ಲಿ ಒಳಬಿಟ್ಟೆ. ಇದಕ್ಕೆ ಈ ಕಡೆ ಸೈಡ್ ಹಿಡ್ಕೊಂಡಂಗ ಗೋಣು ಅದು ಈ ಕಡೆ ಟರ್ನ್ ಹಾಕಿನ್ರಿ, ಈ ಕಡೆ ಟರ್ನ್ ಹಾಕಕ ಆಗೋವಲ್ದು ನಂಗೆ ಜಾಸ್ತಿ. ಹಿಂಗ್ ಮಾಡಕ್ನು ಆಗೋವಲ್ದು, ಹೆಂಗ್ ಮಾಡಕ್ನು ಆಗೋವಲ್ದು, ಒಂಥರ ಸಿಕ್ಕಾಪಟ್ಟೆ ಇದು ಜಾಮದಂಗ ಇದೆ. ಹಿಂದಗಡೆ ಒಂಚೂರು ಎಣ್ಣೆ ಬಿಸಿ ಮಾಡಿ ತಿಕ್ಕಿಸ್ಕೋಬೇಕ್ರಿ, ನಮ್ಮ ಮನೆಯವ್ರು ತಿಕ್ತೀನಿ ಅಂತ ಹೇಳ್ಯಾರ. ಊಟ ಮಾಡ್ತೀನಂತ. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತ ಊರಿಗೆ ಹೋಗೋದು ಲಗೇಜ್ನ ನಾವು ಪ್ಯಾಕ್ ಮಾಡ್ತೀವಿ. ನಿನ್ನೆ ಮೊನ್ನೆ ಸುಟ್ಟಿನ ಲಗೇಜ್ ಪ್ಯಾಕ್ನೇ ಮಾಡಾಕತ್ತೀನಿ, ಇನ್ನೂ ಪ್ಯಾಕ್ ಆಗಕತ್ತಿಲ್ಲ. ಯಾಕಂದ್ರೆ ಹುಡುಗರ್ಲಿಂದ ನಾನು ತೆಗೆದಿಟ್ಟೆ ಅಂದ್ರೆ ಬಂದು ಕಚಿ ಪಿಚಿ ಮಾಡ್ತಾರೆ. ಇನ್ನೊಂದು ಆ ಹುಡುಗರು ಸಣ್ಣ ಪುಟ್ಟ ಅಲ್ಲೇ ಅಲ್ಲೇ ಹೋಗೋದಿರ್ತೈತಿ, ನಂದು ಕೂಡ ಏನು ಜಾಸ್ತಿ ಇಲ್ಲ. ಹಂಗಾಗಿ ನಾನು ಅಲ್ಲಿ ಯಾಕಂದ್ರೆ ಅಲ್ಲಿ ಎರಡು ನೆಟ್ಟಿ ಬಿಟ್ಟು ಬಂದೀನಿ ನಾನು. ಆ ಹುಡುಗರು ಮತ್ತ ಇಲ್ಲೆಲ್ಲ ಹೊರಗಡೆ ಹೋಗೋ ಮುಂದಾಗ ಸ್ವೆಟ್ರ್ ಅದೆಲ್ಲ ಹತ್ತತಾವ ಅನ್ಕೊಂಡು ಒಮ್ಮೆ ಹೋಗೋ ಟೈಮ್ದಾಗ ಇಟ್ರತ್ ಅನ್ಕೊಂಡು ನಾಳೆ ಊರಿಗೆ ಹೋಗೋದೈತಿ. ಇವತ್ತು ನಾನು ಲಗೇಜ್ ಪ್ಯಾಕ್ ಮಾಡಾಕಿದ್ದೀನಿ ರೀ. ಹಿಂದಗಡೆ ಇವ್ರು ಮಲ್ಕೊಂಡು ಆದ್ಮೇಲೆ ಎಷ್ಟೊತ್ತಿಗೆ ಆಗುತ್ತೆ ಗೊತ್ತಿಲ್ಲ. ಸದ್ಯಕ್ಕೆ ರೀ ನಾನು ನುಗ್ಗಿಕಾಯಿ ಫ್ರೈ ಮಾಡೀನಿ, ಬಟಾಟಿ ಪಲ್ಯ, ಈಗ ಅರ್ಧ ಗುಲಾಬ್ ಜಾಮೂನು. ಇದಕ್ಕೆ ಸೊಸೈಟಿ ಅನ್ನದ ಚಿತ್ರಾನ್ನ ಮಾಡೀನ್ರಿ. ಚಪಾತಿ ಮಾಡ್ಬೇಕಿತ್ತು ಆ್ಯಕ್ಚುಲಿ, ಚೂರು ದವಾಖಾನಿಗೆ ಹೋಗಿ ಬಂದ್ವಿ, ಹಂಗಾಗಿ ಮಾಡಲಿಲ್ಲ. ಯಾಕಂತಂದ್ರ ಊರಿಗೆ ಹೋಗ್ತೀವಿ, ವಾತಾವರಣ ಅಲ್ಲೆಲ್ಲ ಚೇಂಜ್ ಇರುತ್ತೆ ನೋಡ್ರಿ. ನೆಗಡಿ ಅದು ಬಂತಂದ್ರೆ ಇವಾಗ ಇಲ್ಲಿ ತೋರ್ಸಾಕತ್ತೀವಿ, ಮತ್ತೆ ಅಲ್ಲಿ ಇಲ್ಲಿ ಯಾಕೆ ಅಡ್ಡಾಡ್ದಂತ ಅಡ್ವಾನ್ಸ್ ನೆಗಡಿದು ಕೆಮ್ಮಿಂದ ಈ ಥರ ಔಷಧ ತೊಗೊಂಡ್ವಿ ನಾವು ಓಂಕಾರಾಗ. ಒಂಚೂರು ಊರಿಗೆ ಹೋಗೋ ಸಮಯ ಶಾಪಿಂಗು ಮಾಡೋದಿತ್ತು, ಮತ್ತು ಓಂಕಾರಾಗ ಸಿರಿಗೆ ಇಬ್ರಿಗೇನು. ಸದ್ಯಕ್ಕೆ ಊಟ ಮಾಡ್ತೀನಿ ರೀ. ಊಟ ಮಾಡಿ ನಾನು ನಿಮ್ಮ ಜೊತೆಗೆ ಪ್ಯಾಕ್ ಮಾಡೋ ಮುಂದಾಗ ಸಿಗ್ತೀನಂತ. ಬಾಯ್. ಅಯ್ಯೋ ಫ್ರೆಂಡ್ಸ, ಈ ಥರ್ಮಸ್ ತೊಗೊಂಡಿವಿ. ಚಾ ಇದ್ರೊಳಗೆ ಹಾಕಿಟ್ಟಾರ, ಇನ್ನೂ ಟೈಮ್ ಐತಿ. ಓ ಮಮ್ಮ, ಎಲ್ಲಿ ಬಾಬಾ, ಎಲ್ಲಿ ಬರ್ಲಿ? ಅಮ್ಮೆ ಹಾಂ ಹ್ಞೂ ಹ್ಞೂ. ಇಲ್ಲಿ ನೋಡ್ರಿ, ಇದೊಂದು ಬ್ಯಾಗ್ ಪೂರಾ ನಮ್ಮ ಬಟ್ಟೆ ಅದಾವ್ರಿ. ಅಂದ್ರೆ ನನ್ನವು, ನಮ್ಮ ಮನೆಯವರು, ನಮ್ಮ ಸಿರಿ ಮೂರು ಜನದು ಬಟ್ಟೆ ಇಲ್ಲದಾವು. ಅವ್ರಿಗೆ ಟಿ ಶರ್ಟ್ ಒಂದಿನಕ್ಕೆ ಎರಡೇ ಟಿ ಶರ್ಟ್ ಬೇಕು ನೋಡ್ರಿ. ಹಂಗಾಗಿ ಓಮಮ್ಮ, ಹಾಂ ಗುಡ್ ಗುಡ್, ಹಾಂ ಗುಡ್ ಗುಡ್ ಗುಡ್. ಹಾಗಾಗಿ ಅವ್ರಿಗೆ ಜಾಸ್ತಿ ಟಿ ಶರ್ಟ್ಗಳು ತೊಗೊಂಡಿನಿ. ನನಗಂತ ನಾನೊಂದು ಸೀರೆ ಬಿಟ್ರೆ ಎರಡು ಡ್ರೆಸ್ ಮತ್ತೇನು ತೊಗೊಂಡಿಲ್ಲ, ನೈಟಿ ಅವೆಲ್ಲ ಅಲ್ಲೇ ಅದಾವ ಅನ್ಕೊಂಡು. ಇದ್ರೊಳಗ ನಾನು ಮುಂಚಿನೂ ಬರ್ಲಾರ್ದು ಡ್ರೆಸ್ ಅದಾವ್ರಿ, ಮೊನ್ನೆ ಮೊನ್ನೆ ತೋರ್ಸಿನ್ಲ ನಿಮ್ಗೆ, ಅವನ್ನೆಲ್ಲ ನಮ್ಮ ನಾದ್ನಿ ಕೊಟ್ರಾತ್ ಅನ್ಕೊಂಡು ಇಷ್ಟು ಅದ್ರೊಳಗೆ ಅದಾವು. ಮತ್ತು ನಮ್ಮ ಮನೆಯವ್ರ ಶರ್ಟ್, ಇದೊಂದು ಖಾಲಿ ಬ್ಯಾಗ್ ರೀ ಇದು. ಆ ಖಾಲಿ ಅನ್ನಕ್ಕೇನು ನಮಗೆ ಯಾವುದು ಬೇಕಾಗಿದ್ದ ವಸ್ತುನೇ ಇಲ್ಲ ಇದ್ರೊಳಗ, ಬ್ಯಾಡದು ವಸ್ತು ಅದಾವು. ನಮ್ಮ ನಾದ್ನಿ ಕೊಟ್ರಾತು, ನಮ್ಮ ಮನೆಗೆ ಬರ್ಲ, ನಮ್ಮ ಮನೆಯವ್ರಿಗೆ ಬರ್ಲಾರ್ದು ಶರ್ಟ್ಗಳು ಅದಾವು, ಅವನ್ನ ನಮ್ಮ ಪಜ್ಜ ಮತ್ತು ಅವ್ರಿಗೆ ಕೊಟ್ರಾತ್ ಅನ್ಕೊಂಡು ಅದ್ರೊಳಗೆ ಇಟ್ಟಿವ್ರಿ. ಚಾ ಮಾಡೀವಿ, ಎರಡು ಬಟ್ಲ ತಕೊಂಡಿನ ಅದ್ರೊಳಗೆ. ಸ್ವಲ್ಪ ಚಾ ಕುಡಿದು ನಾನು ರಿಲ್ಯಾಕ್ಸ್ ಆಗ್ತೀನಿ ರೀ. ರಿಲ್ಯಾಕ್ಸ್ ಆಗಿ ಮತ್ತೆ ಅಲ್ಲಿ ಫ್ರಿಜ್ ತೋರಿಸ್ತೀನಿ ಬರ್ರಿ ನಿಮಗೆ. ಚಾವಿ ಹಾಕ್ಯಾರ ಕಾಣತ್ತೆ ನಮ್ಮ ಮನೆಯವ್ರು. ನಮ್ಮ ಫ್ರಿಜ್ಜಿನ ಚಾವಿ ನೋಡ್ರಿ ಇಲ್ಲಿ. ಚಾವಿ ಕೂಲರ್ದೊಳಗೆ ಹೋಗ್ದಾನ, ನಮ್ಮ ಮನೆಯವ್ರಿಗೆ ತೆಗೀರಂದ್ರೆ ತೆಗದೇ ಇಲ್ಲ ನೋಡ್ರಿ. ಈ ಥರ ಫ್ರಿಜ್ ಕ್ಲೀನ್ ಮಾಡೀನಿ. ಇದಕ್ಕೆ ಒಂದು ಅರ್ಧ ತಾಸು ಮ್ಯಾಗ ಟೈಮ್ ತಿಂದದ್ರಿ ನನಗೆ. ಈ ಥರ ಸ್ವಚ್ಛ ಮಾಡಿ ಕೇಸಿ ಇದನ್ನ ನಂಗೆ ಬಂದು ಗುಟ್ಟೆನೇ ಅನುಕೂಲ ಆಗತ್ತೆ ರೀ. ಇದು ಬಂದು ಗುಟ್ಟೆನೇ ಸ್ವಚ್ಛ ಮಾಡು ಅದು ಇದು ಅಂತಂದ್ರೆ ಆಗಂಗಿಲ್ಲ. ಯಾಕಂದ್ರೆ ಈ ಸಲ ಹುಡುಗರ ಜೊತೆಗೆ ಅನುಭವಿಸ್ಬಿಟ್ಟಿನಿ ನಾನು. ಇವತ್ತೇ ಹೈರಾಣ ಆದ್ರೆ ಚಿಂತಿಲ್ಲ ಅನ್ಕೊಂಡು ಒಂದು ನಿಮಿಷನೂ ಎಲ್ಲಿ ಟೈಮ್ ವೇಸ್ಟ್ ಮಾಡಿಲ್ರಿ ಇವತ್ತು ನಾನು. ಅದ್ರೊಳಗೆ ಇವ್ರಿಬ್ಬರದು ಕಿರಿಕಿರಿ, ಒಂದು ಹುಡುಗರ್ದು. ಏ ಅಪ್ಪು, ಕಿಲಿ ಹಾಕೋದು ಬೇಡ, ಫ್ರಿಜ್ಜು ಓಪನ್ ಇಲ್ಲಲ್ಲ, ಚಲೋ ಇಲ್ಲಲ್ಲ ಅದು, ಸ್ವಲ್ಪ ಒಣ ಇದನ್ನು ಆಗಲಿ.
ಅಲ್ಲ, ಇದು ಏನದು ಚಶ್ಮಾ
ರಾಜ್ಕುಮಾರ್ ಇಲ್ಲಿ ನೋಡ್ರಿ ನಮ್ಮ ಸಿರಿ ಎಷ್ಟು.
ಅದಲ್ಲಪ್ಪ ಇನ್ನೊಂದು.
ನನ್ನ ಬ್ಯಾಗ್ನಾಗ ನೋಡು.
ಮತ್ತೆ ಇವ್ರು ಲೇಟ್ ಆಗತ್ತ ಸುಮ್ಮನೆ.
ಏ ಇಬ್ರು ಎಲ್ಲ ಹೊಂಟ್ರಿ? ಬರ್ರಿ ಫ್ರೆಂಡ್ಸ. ನೋಡ್ರಿ, ನಾವು ಏಳ್ ಬಂದಿಲ್ಲ ಅಂತ ಹೇಳಿ ಒಳ್ಳೆ ಬಂದಾರ ಚಿತ್ತಾರ.
ಟಾಟಾ ಬಾಯ್ ಸರು ಹಾಯ್ ಹೇಳ್ತೀನಿ ಎಲ್ಲರೂ. ಬಾಯ್ ಕರ್, ಬಾಯ್ ಕರ್.
ನಾ ಅಲ್ಲೇ ಮನ್ಯಾಗ ಏಳ್ ಬಂದಿದ್ನಿಲ್ಲ.
ಹೇಳ್ ಬಂದಿಲ್ಲ ನಂಗೆ, ಹೇಳ್ ಬಂದ
ಸೋನಿ,
ಆರೇನು ಅಳಕತ್ತಾನ ಬಿಟ್ಟು ಅಂತಿಲ್ಲ ಅವರ.
ನಮಗ್ ಹೇಳ್
ಏ ಅಣ್ಣ, ಯಾರ ದಿನ ಆತಿಕೆ ಹೇಳಕತ್ ನಾನು, ಸುಳ್ಳಲ್ಲ.
ಇಲ್ಲ, ಹೇಳಿಲ್ಲ ನನಗ್.
2 ದಿನ ಆತ್ರಿ ನನಗೆ 8 ಗಂಟೆ ಹೋಗೋಣ ಅಂತ ಹೇಳಕತ್, ನೀವು 7:30ಗೆ ಬಂದ್ವಿ, 7:10ಕ್ಕೆ ಬಂದ್ಬಿಟ್ರಿ.
क्या हुआ?
ಇಲ್ಲಿ ಗಿರಾಕ.
रहने दो, किसी का लेके जाओ।
क्या हुआ भाई? ये देख.
मैं सोच रहा गाड़ी नहीं है ना, इसके लिए सब लोग देख रहे हैं।
मैं बोल रहा गाड़ी नहीं है, लेके दे, लेके जाओ.
ಆತಿ ಸರ್.
हाँ ठीक है.
ಹೋಗಿ ಬರ್ರಿ ಹಂಗಾದ್ರೆ. 8 ಗಂಟೆಗೆ ಹೋಗುತ್ತಲ್ಲ?
8:30ಗೆ ಬಸ್.
8:30ಗೆ ಹೋಗುತ್ತಲ್ಲ ಇದು?
ಹಾ.
ಈಗ ಎಷ್ಟು ಟೈಮ್ ಇಟ್ಕೈತಿ?
ಒಟ್ಟ ಹುಡುಗನ್ ತಳಗ್ ಬಿಡ್ಬೇಡ್ರಿ.
ಹ್ಞೂ ರೀ, ಓಡಿರಿ.
ಅಯ್ಯ, ಯಾಕತ್ತಿ ಯಾರ್ದಾರ ಕಡಿಮೆ ಆಗ್ತೇನೆ.
ನೀವು ಯಾರೋ ಹೊಂಟ್ರೇನ್ರಿ?
ಚಲೋ.
ಹಾಂ ಹಾಂ ಹಾಂ.
ಬಾಯ್ ಬಾಯ್ ಬಾಯ್.
ಹೌದನ್ರಿ?
ಮಮ್ ಮಾಡಿದ್ನಂದ್ರ ಪೂರಾ ಇದ್ದ ಹಾಕಿದ್ನಿಲ್ಲ, ಮಮ್ಮನು ಮಾಡಿಲ್ಲ.
ಇರ್ಲ, ಸೋನಿ ಬಿಡ ಬರ್ತಾನಂತವ.
ಹ್ಞೂ ರೀ, ಒಂದು ಎಂಟದ್ದು.
ಓಕೆ.
ಸೋನಿನ ಕಳಿಸ್ತಿದ್ದೆವ, ನಮ್ ಸೋನಿ ಬಸ್ ತಡ್ಕೊಳಲ್ಲ, ಇಲ್ಲೇ ಆತಾಳ ನೋಡ್.
ಬಂದ್ಬಿಡ್ಲ ಸೋನಿ, ಬಟ್ಟೆ ಗಿಟ್ಟಿ ಟೆನ್ಷನ್ ತಗೋಬೇಡ.
ಬಟ್ಟೆ ಏನ್ ಟೆನ್ಷನ್ ಬೇಡ, ಹಂಗ ಹೋಗ್ಲಾಕ ನಂಗ್ ನಡೀತೈತೆ. ಆಕಿ ಬಸ್ ಆಗಿ ಬರಲ್ಲ ಅರ್ಧ.
ಒಂದಿವ್ಸ ನೋಡಿ ಎಲ್ಲಾರ ಹಾಲು ಗಿಲು ಕುಡ್ಸ್ಕೊಂಡ್ ಬರ್ತೀಯಲ್ಲ.
ದನಕ್ಕೆ.
ಅವ್ರ ಅಪ್ಪಗಾಗಿ ದೊಡ್ಡಕ್ಕನ ಬಿಟ್ಟಾಳಂತವ.
ಹಿಂಗ ಒಂದ್ ರೌಂಡ್ ಹಾಕೊಂಡ್ ಬರ್ರಿ.
ಮೊದಲಿಲ್ಲ ಅಂಗಡಿ ಇದ್ದಿರಿ, ಬಂದ ಆಗ್ಬಿಟ್ಟವ.
ಅಂಗಡಿ ಯಾವ್ದು ಇಲ್ಲವ ಈಗ?
ಬಂದ್ ಆಗ್ಬಿಟ್ಟವ್ರಿ.
ಏನಾರ ತೊಗೊಂಬರ್ತಿದ್ದೆ ಫ್ರೂಟಿ.
ಅಲ್ಲೇ ಸರು.
ಅವ್ರು ಹೋದ್ರೇನು?
ಇವತ್ ಯಾವ ಎದಕ್ ಬಂದ್ ಮಾಡ್ಯಾರಣ್ಣ?
ಸೋನಿಗೆ ನಾ ದೊಡ್ಡಕ್ಕಾಗ್ಯ ದೊಡ್ಡಕ್ಕಾಗ್ಯ.
ಅವ್ರು ಈಗ ಅದಾರ ನೋಡ್ರಿ.
ಯಾರೇ ಅಲ್ಲಿ ನೋಡ್ರಿ ಹೊಂಟಾರ.
ಟಾಟಾ. ಏನಕ್ಕಿ ಬರ್ತಾರ ನೋಡ. ಬಾಬಾ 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 ಸೊಂಟದ ಕೈ.
ಇಲ್ಲಿ ಬಾಯ್ ಮಾಡ, ಬಾಯ್ ಮಾಡ. ಹೋಗಿ ಬಾ, ದೌಡ್ ಬಾ, ಊರ್ಗ್ ಹೋಗಿ.
ಬಾಯ್ ಅಮ್ಮಿ. ಮಮ್ಮಿ ಕಾಯ್ ಬಿಟ್ಟು ಎಲ್ಲಿ ಹೋಗ್ಬಾರ್ದು, ಪಪ್ಪನಿಂದ ಮಮ್ಮಿಯಿಂದ ಇರ್ಬೇಕಾ, ಎಲ್ಲಿ ಹೋಗ್ಬಾರ್ದು ನೋಡ್ಸ್ರಿ.
ಹಾ.
ಆ ಎಲ್ಲಿ ಹೋಗ್ಬೇಡ ಅಪ್ಪಿ.
ಸಂಡಾಸ್ಗೆ ಹೋದ್ರು ನಿಂತ್ರನ ಹೋಗ, ಎಲ್ಲಿ ಹೋಗಾಕ ಹೋಗ್ಬೇಡ ನೋಡು.
ಹಿಂದಿಂದ್ರ
ನಿಂತ್ರ ಹೋಗ್ಬಿಡ್ನಿ.
ಕರ್ಕೊಂಡ ಹೋಗ್ಬೇಕಣ್ಣ ಮತ್ತ, ಇನ್ನೊಬ್ರು ಎಕ್ಸ್ಟ್ರಾ ಪ್ಲೇಯರ್ ಇಲ್ಲ ಹೊತ್ಕೊಳಕ.
ಲೇ ಅಮ್ಮಿ, ಹೋಗ್ಬಾರ, ಫೋನ್ ಹಚ್ಚ, ಅಡ್ರೆಸ್ ಬಿಟ್ಟಿಲ್ಲ.
ಹಾ ಹಾ ಹಾ, ಬಾಯ್ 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 ಬಾಯ್.
ಬರಲ್ಲ.
ಒಂದೇ ವಾರ. ಟಾಟಾ.
ಬಾಯ್ ಬೇಟಾ, ಎಲ್ಲಿ ಹೋಗ್ಬಾರ್ದು ಅಪ್ಪಿ, ಅಮ್ಮಿ ಹುಷಾರ್ ನೋಡ್.
ಅವ್ ಗೊತ್ತಾಗತ್ತಿಲ್ಲ ನಾವೀಗ ಎಲ್ಲಿ ಹೊಂಟಿವ ಅಂತ, ನೀವು ಬಿಟ್ಟು ಹೊಂಟಿರೋದು ಗೊತ್ತಾಗತ್ತಾ?
ಬಾಯ್ ಬಾಯ್.
ಹಾ, ತೋರಿ ಮಹೇಶಣ್ಣ.
ಹೋಗ್ಬರ್ರಿ ಹೋಗ್ಬರ್ರಿ, ಬಾಯ್.
ಗುಂಡಿ ಇತ್ತಾಗ ಬಾ ಅಮ್ಮ.
ಅಲ್ಲ ಡನ್.
ಏ ಬಾಳೆ ಬಂಗಾರಿ, ಬಾಳೆ ಬಂಗಾರಿ, ಅಂಗಡಿ ಮೇರೆ ಬಾಳೆ ಬಂಗಾರಿ. ಹೋಗ್ಬರ್ರಿ ಮೇನು, ಟಾಟಾ.
ಹಾ, ಟಾಟಾ, ಹೋಗ್ಬರ್ರಿ.
ಒಮ್ಮೆ ಕರ್ಕೊಂಡು ಹೋಗ್ತಾರ.
ಬಾಯ್ ಬಾಯ್.
ಟಾಟಾ, ಹೋಗ್ಬರ್ರಿ. ಓಮು ಕುಣಿತನ ಕುಣಿತನ.
ಬಾಯ್ ಅಂದ್ರ
ಬಿಡ್ರಿ, ಆರಾಮ್ ಮಕ್ಕೊಂಡ್ಬಿಡ್ರಿ.
ಆ ಬಾಯ್ ಬಾಯ್.
ಹೋಗ್ಬರ್ರಿ. ಅಯ್ಯೋ ಸೋನಿ ಅಳಕತ್ತಾಳ. ಬರ್ರಿ. ನಾ ಹೇಳಿನಕ್ಕಿಗೆ ಹೇಳಿ ಬಂದಿಲ್ಲ ಅಂತ ಅಲ್ಲೇ ಓಡಿ ಬಂದ ಮತ್ತ. ಅಯ್ಯ ಐಶ್ರೀ, ಹಾಯ್ ಫ್ರೆಂಡ್ಸ್, ಬರ್ರಿ.
ಬಸ್ನೆ ಕುಂತೀವಿ. ಓಮ್ ಎಷ್ಟೋ ತರ ನನ್ ಜೋಡಿ ಕುಸ್ತಿ ಮುಸ್ತಿ ಆಡ್ದಂಗ್ ಮಾಡಿ ನಿದ್ದಿಗತ್ತಿ ಮಕ್ಕೊಂಡಾರೆ. ಮನೆಯಾಗಿದ್ರ ಮಲ್ಕೊಂಡ್ ಹಾಲ್ ಅದು ಕುಡ್ಸಿದ್ರ ಮಕ್ಕೊಂಡ್ ಬಿಡ್ತಿದ್ದ. ಒಂದ್ ಸ್ವಲ್ಪ ಜೋಳಿಗೆ ಹಾಕಿದ್ರ ಮಕ್ಕೊಂಡ್ ಬಿಡ್ತಿದ್ದ. ಇಲ್ಲ ಪಾಪ ಹೆಂಗ್ ಮಕ್ಕೊಂದಾನ ಓಮು ಕಾಣ್ಸಲ್ಲ ಅನ್ಸುತ್ತ ಓಮ್ದಾರ್. ಇಲ್ಲಿ ಮಕ್ಕೊಂದಾನ್ರಿ ಅವ್ರ ಮುಖನ್ ಮ್ಯಾಗ. ಆ ಆ ಏನೋ ಓಶಿರಿ ಚಿರಿ ಹಾಯ್ ಮಾಡ್ದ, ಹಾಯ್ ಮಾಡ್. ಊರಿಗೆ ಹೊಂಟಿವ್ ಬರ್ರಿ ಅನ್ನ. ಜೇಜಿ ಅಲ್ಲ. ಇಲ್ಲಿ ಬಸ್ ಮುಂದೋದಂಗೆಲ್ಲ ಮುಂದೋದಂಗೆಲ್ಲ ಬಿಚ್ಚಿ ನಾನೇ ಜನ ಗದ್ಲಾಗತ್ರಿ ಬಸ್ ಮುಂದೋದಂಗೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರ.
ದುಕಾನಕಾರ ಅವರು ಮೂಗ್ ಕಟ್ ಮಾಡ್ತಾರ ನೋಡು. ಸುಮ್ ಕುಂದ್ರು, ಸುಮ್ ಕುಂದ್ರು, ಸುಮ್ ಕುಂದ್ರು, ಕುಂದ್ರು.
ಕಟ್ ಕಟ್ ಅಂತ ಕಟ್ ಮಾಡ್ಬಿಡ್ತಾರ.
ಅಲ್ಲಿ
ಕಾಣಿಸ್ತಾವ ನೋಡ್ರಿ. ಅಯ್ಯೋ ಶಿವನೇ.
ಮೇಲೆ ಒಂದ್ ಕೊಡ ನೀರ್ ತೊಗೊಂಡ್ ಹಾಕ್ಬೇಕು ನೀರು.
ಆ
ಇದಕ್ಕ ಹೋಗುದಿಲ್ರಿ. ಡೆಟಾಲ್ ಗಿಟಾಲ್ ತೊಗೊಂಡ್ ಸ್ವಲ್ಪ.
ಚೀ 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 ಚೀ. ಎಷ್ಟ್ ದಿನ ಇದಿತ್ತಿಲ್ಲ ನಾ.
ಅವ ನೀರ ಚೆಲ್ಲಾವ್ರಿ ಮಧ್ಯಾಹ್ನದಾಗ ಕುಡ್ದು. ಮಧ್ಯಾಹ್ನ ನೀರ್ ಕುಡ್ತಾರಲ್ಲ ಅವ ಏನ್ ಚೆಲ್ಲವ.
ಬಸ್ಸಿನಲ್ಲಿ ಆದ ಅವಾಂತರ, ಕಂಡಕ್ಟರ್ ಒಯ್ದ ಹುಚ್ಚಿ.
ಮಧ್ಯಾಹ್ನದ ನೀರ್ ಹಾಕಿ ಮಾಡ್ರಿ ಅವು.
ಆತಾಡ್ರಿ ಪಾರ ಲಾಸ್ಟ್ ಯಾರ್ ಕುಂತಾರ ಅವ್ರ ತನ ಹೋಗತನ ಬಿಡುದಿಲ್ಲ ಅವು.
ಆ ಕಡೆ ಈ ಕಡೆ.
ಅಲ್ರಿ, ಫಸ್ಟ್ ಈಗ ನೀರ್ ಚೆಲ್ಲೇವ ಅಂದ್ರಲ್ರಿ ನೀವು, ಅವಾಗ ಅಲ್ಲಿಂದನ ಬಂದವ್ರಿ ಅವು.
ಅವು ನೀರನ್ನ ಹಾಕ್ತಾವ.
ಹಾ.
ನೀರ ಅವು ತೆಂಗಿನ ಗಿಡ ತೆಗಿದ್ರಂತ.
ಹಾ.
ಅವು ನೀರು ಮತ್ತೆ
ಅಲ್ರಿ, ಇಷ್ಟ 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 ಮಾಡಿದ್ರ ಇನ್ನ ಎಚ್ಚರಾಗವಲ್ರ ಅಂದ್ರ ಇನ್ನೊಮ್ಮೆ ಐತ್ರಿ ಈಗ.
ಇವು ಪೈನ ಬೀಜದಾಗ ಕುಂತ್ ಕುಡ್ದ ನೀರ್
ಇನ್ನೊಂದ್ 2 ತಾಸಾಗನ ಇನ್ನೇ ಹೊಡಿತಾರ್ರಿ ಈಗ ಅವ್ರು.
ಮಧ್ಯಾಹ್ನದಾಗ ಕುಂತ್ ಕುಡ್ದು ಮ್ಯಾಗಾರ ಕುಂದ್ರ ಮಾರ.
ಏನ್ ನಾ ಮಾಡೋಣ ಕ್ಯಾಮ್ರಾನ? ಅವ್ನ ಕ್ಯಾಮ್ರಾ ನಾ ಮಾಡೋಣ? ನೀವು ಗಂಡ್ಮಕ್ಳದಿಲ್ಲ, ಮಾಡ್ರಿ ನೀವು.
ಇಲ್ಲಿ ಚಲೋ ಐತಾಳ್ರಿ.
ಹಾ, ಕ್ಯಾಮ್ರಾ ಮಾಡತ್ತ ನಾವ್ ಹಿಡಿದೇನ ಅವನಿಗೆ ಕ್ಯಾಮ್ರಾ ಮಾಡಾಕ? ಹೆಂಗ್ಸ್ರು ಕ್ಯಾಮ್ರಾ ಮಾಡ್ಬೇಕತ್ ನೋಡ ಅವ್ನು.
ತೆಗು ಬಿಡಲ್ಲ ಯಪ್ಪ.
ಆ ಮುತ್ತೆ ಯಾರು ಬೇರೆದಾರನ?
ನೀನ
ತೆಗೋ ನೀರ್ ಬಂದು.
ಯಾರ ಕೈಯಾಗ ದೊಡ್ಡ ಫೋನ್ ಇಲ್ಲ, ನಿಮ್ ಕೈಯಾಗ ಕ್ಯಾಮ್ರಾ ಮಾಡಕ್ ಬರಂಗಿಲ್ಲ, ನಾ ಮಾಡ್ಬೇಕತ್ತ ಹೆಣ್ಮಕ್ಳು. ಏ ಸ್ವಾಮಿ, ಹೆಂಗದಿ ನೀನು? ಸುಮ್ ಕೂತ್ರ, ಸುಮ್ ಕೂತ್ರ. ಹೆಣ್ಮಕ್ಳಿಗೆ ಅದೇ ಹೇಳ್ತೀನಿ, ಗಂಡಸಿದ್ದ ನಾ ಕ್ಯಾಮ್ರಾ ಮಾಡ್ಬೇಕಾ? ನೀ ಯಾರು ಕೇಳ್ತೀವಿ ಮೊದಲ? ಹಾ, ನೀನು ಏನಾರ ಮಾಡಂತೇಳಿ.
ಅಪ್ಪು, ಇಲ್ಲಿ ಈಗ ಬಸ್ನಾಗ ಏನ್ ನಡ್ಯಾಕತೈತಿ?
ದೊಡ್ಡ ಅವಗಾಂತರ ಆಗೈತ್ರಿ.
ಏನಾಗೈತಿ?
ಸುನಾಮಿ ಆಗೈತ್ ನೋಡ್ರಿ ಇಲ್ಲಿ. ಡ್ರೈವರ್ ಮಾಡಿದ ಸುನಾಮಿ.